ಹಾಯ್ ಫ್ರೆಂಡ್ಸ್, Namma Aduge Nimma Ruchiಗೆ ಸ್ವಾಗತ. ಹೇಗೆ ಇಡ್ಲಿ ಮಾಡಿದ್ರೂ ಇಡ್ಲಿ ಹಿಟ್ಟು ಹುದುಗ್ ಬರೋದಿಲ್ಲ, ಹತ್ತಿ ಥರ ಸಾಫ್ಟಾದ ಇಡ್ಲಿ ಆಗೋದಿಲ್ಲ ಅಂತ ಬೇಜಾರು ಮಾಡ್ಕೋತಿದ್ದೀರಾ? ಇನ್ನು ಮುಂದೆ ಇಡ್ಲಿ ಮಾಡುವಾಗ ಈ ಒಂದು ಸಣ್ಣ ಟಿಪ್ಸ್ ಫಾಲೋ ಮಾಡಿ ಇಡ್ಲಿ ಮಾಡಿ ನೋಡಿ, ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಇಡ್ಲಿ ಹಿಟ್ಟು ತುಂಬ ಚೆನ್ನಾಗಿ ಹುದುಗ್ ಬರುತ್ತೆ. ಇಡ್ಲಿ ಕೂಡ ತುಂಬ ಸಾಫ್ಟಾಗಿ ಹತ್ತಿ ಥರ ಆಗುತ್ತೆ. ಇದೇ ಥರ ಇಡ್ಲಿ ಆಗುತ್ತೆ ನೋಡಿ. ಬನ್ನಿ ಹಾಗಾದರೆ ಈ ರೀತಿ ಇಡ್ಲಿ ಆಗಬೇಕು ಅಂದರೆ ಏನು ಮಾಡಬೇಕು ಅಂತ ನೋಡೋಣ. ಮೊದಲಿಗೆ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈಗ ರೆಸಿಪಿಗೆ ಬರೋಣ. ಈಗ ಒಂದು ಪಾತ್ರೆಗೆ ಎರಡು ಕಪ್ನಷ್ಟು ಇಡ್ಲಿ ಅಕ್ಕಿಯನ್ನು ಹಾಕ್ತಾ ಇದ್ದೀನಿ. ಮೊದಲನೇದಾಗಿ ಇಡ್ಲಿ ಮಾಡುವಾಗ ಈ ರೀತಿ ಇಡ್ಲಿ ರೈಸ್ ಉಪಯೋಗಿಸಿದರೆ ಇಡ್ಲಿ ತುಂಬ ಸಾಫ್ಟಾಗಿ ಬರುತ್ತೆ. ಇಡ್ಲಿ ರೈಸ್ ನೋಡಿ ಈ ರೀತಿ ರೌಂಡ್ ಆಗಿರುತ್ತೆ, ಹಾಗೆಯೇ ಮಧ್ಯದಲ್ಲಿ ಸ್ವಲ್ಪ ಬಿಳಿ ಬಣ್ಣ ಈ ರೀತಿ ಡಾರ್ಕ್ ಆಗಿರುತ್ತೆ. ಕೆಲವೊಂದು ಸಲ ಈ ಅಕ್ಕಿಯಲ್ಲಿ ಕೂಡ ಮಾಡಿದ್ರೂ ಹುದುಗು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಒಂದು ಸಣ್ಣ ಟಿಪ್ಸ್ ಹೇಳ್ತೀನಿ, ಅದನ್ನು ನೀವು ಫಾಲೋ ಮಾಡಿದರೆ ಯಾವಾಗ ನೀವು ಇಡ್ಲಿಗೆ ಹಿಟ್ಟು ರುಬ್ಬಿದ್ರೂ ತುಂಬ ಚೆನ್ನಾಗಿ ಹುದುಗು ಬರುತ್ತೆ. ಇವಾಗ ಅದೇ ಕಪ್ನಲ್ಲಿ ಅರ್ಧ ಕಪ್ನಷ್ಟು ದಪ್ಪ ಅವಲಕ್ಕಿಯನ್ನು ಹಾಕಿ ಅದಕ್ಕೆ ನೀರು ಹಾಕಿ ಇದನ್ನು ಎರಡರಿಂದ ಮೂರು ಸರ್ತಿ ಚೆನ್ನಾಗಿ ತೊಳಿಬೇಕು. ಅಕ್ಕಿ ಮತ್ತು ಅವಲಕ್ಕಿಯನ್ನು ಚೆನ್ನಾಗಿ ತೊಳೆದಿದ್ದಾಗಿದೆ. ನಂತರ ಅದೇ ಕಪ್ನಲ್ಲಿ ಅರ್ಧ ಕಪ್ನಷ್ಟು ಉದ್ದಿನ ಬೇಳೆಯನ್ನು ತಗೊಂಡು ಇನ್ನೊಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ಇದಕ್ಕೆ ನೀರು ಹಾಕಿ ಮೂರರಿಂದ ನಾಲ್ಕು ಬಾರಿ ಚೆನ್ನಾಗಿ ತೊಳಿಬೇಕು. ಈಗ ಉದ್ದಿನ ಬೇಳೆಯನ್ನು ಕೂಡ ತೊಳೆದು ಅದರ ನೀರು ಬಸಿದು ತಂದಿದ್ದೇನೆ. ನಂತರ ಈ ಎರಡಕ್ಕೂ ಕೂಡ ನೀರನ್ನು ಸೇರಿಸ್ಕೊಳ್ಳಿ. ಅಂದರೆ ಅಕ್ಕಿ ಮುಳುಗುವಷ್ಟು ನೀರನ್ನು ಸೇರಿಸಿ, ಹಾಗೆಯೇ ಉದ್ದಿನ ಬೇಳೆ ಮುಳುಗುವಷ್ಟು ಕೂಡ ನೀರನ್ನು ಸೇರಿಸ್ಕೊಳ್ಳಿ. ಸ್ವಲ್ಪ ಜಾಸ್ತಿಯೇ ನೀರನ್ನು ಹಾಕಿ ಈಗ ಇವೆರಡನ್ನು ಐದು ಗಂಟೆಗಳ ಕಾಲ ನೆನೆಯಲಿಕ್ಕೆ ಬಿಡಿ. ಐದು ಗಂಟೆ ನಂತರ ಅಕ್ಕಿ, ಅವಲಕ್ಕಿ, ಉದ್ದಿನಬೇಳೆ ಎಲ್ಲ ಚೆನ್ನಾಗಿ ನೆಂದಿದೆ. ಈಗ ಇದನ್ನು ನಾವು ರುಬ್ಕೊಳ್ಬೇಕು. ಈಗ ರುಬ್ಬುವಾಗ ನಿಮಗೆ ತುಂಬ ಮುಖ್ಯವಾದ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಇದೇ ನಿಮಗೆ ಇದರಲ್ಲಿ ತುಂಬ ಮುಖ್ಯವಾದ ಟಿಪ್ಸ್ ಆಯಿತಾ. ಈಗ ಈ ಟಿಪ್ಸ್ ಯಾವುದು ಅಂತಂದರೆ, ಉದ್ದಿನಬೇಳೆಯನ್ನು ನಾವು ಚೆನ್ನಾಗಿ ತೊಳೆದಾದ ಮೇಲೆ ಮೊದಲನೇದಾಗಿ ಅದಕ್ಕೆ ಒಳ್ಳೆಯ ನೀರನ್ನು ಹಾಕಿರಬೇಕು. ಅನಂತರ ಉದ್ದಿನಬೇಳೆಯನ್ನು ರುಬ್ಬುವಾಗ ನಾವು ನೀರು ಹಾಕಬೇಕಲ್ವ, ಆಗ ಬೇರೆ ನೀರು ಹಾಕುವ ಬದಲು ಈ ನೆನೆ ಹಾಕಿರುವಂತಹ ನೀರನ್ನು ಅರ್ಧ ಅಥವಾ ಮುಕ್ಕಾಲು ಲೋಟದಷ್ಟು ನೀರನ್ನು ಸೇರಿಸ್ಕೊಂಡು ರುಬ್ಕೊಳ್ಬೇಕು. ಇನ್ನು ಜಾಸ್ತಿ ನೀರು ಬೇಕಾಗುತ್ತೆ ನೋಡಿ, ಆಗ ಬೇರೆ ನೀರನ್ನು ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ನೆನೆ ಹಾಕಿರುವಂತಹ ನೀರು ಜಾಸ್ತಿ ಇದೆ ಅಂತ ಜಾಸ್ತಿ ಹಾಕಬೇಡಿ, ಕೇವಲ ಅರ್ಧ ಅಥವಾ ಮುಕ್ಕಾಲು ಲೋಟದಷ್ಟು ಮಾತ್ರ ಸಾಕಾಗುತ್ತೆ. ಇನ್ನು ಅಕ್ಕಿ ರುಬ್ಬುವಾಗ ನೆನೆ ಹಾಕಿರುವಂತಹ ನೀರು ಬೇಡ, ಬೇರೆ ನೀರನ್ನು ಹಾಕಿ ರುಬ್ಕೊಳ್ಳಿ. ಇದರಲ್ಲಿ ನಾನು ಅಕ್ಕಿ ಉದ್ದಿನಬೇಳೆ ರುಬ್ಬುವ ವಿಡಿಯೋ ಹಾಕ್ತಾ ಇಲ್ಲ, ಯಾಕೆಂದರೆ ನಿಮಗೆ ಈಗಾಗಲೇ ಅದು ಗೊತ್ತಿರುತ್ತೆ. ಹಾಗೆಯೇ ನಮ್ಮ ಚಾನಲ್ನಲ್ಲಿ ಕೂಡ ತುಂಬ ಸರ್ತಿ ತೋರಿಸಿದ್ದೀನಿ. ಹಾಗಾಗಿ ಈಗ ರುಬ್ಬಿ ರೆಡಿಯಾದ ಒಂದು ಹಿಟ್ಟನ್ನು ನಿಮಗೆ ತೋರಿಸ್ತೀನಿ.
ಈಗ ಅಕ್ಕಿ ಮತ್ತು ಉದ್ದಿನ ಬೇಳೆಯನ್ನು ರುಬ್ಬಿ ಇಟ್ಟಿದ್ದೀನಿ. ಇದರಲ್ಲಿ ಉದ್ದಿನ ಬೇಳೆಯನ್ನು ತುಂಬ ನುಣ್ಣಗೆ ರುಬ್ಬಿದ್ದೀನಿ. ಹಾಗೆಯೇ ಇಡ್ಲಿಗೆ ಆಗಿರೋದ್ರಿಂದ ಅಕ್ಕಿಯನ್ನು ಸ್ವಲ್ಪ ಲೈಟಾಗಿ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಈಗ ಇನ್ನೊಂದು ಟಿಪ್ಸ್ ಏನಂತಂದರೆ, ಈ ಎರಡೂ ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು. ಹಾಗಾಗಿ ಇದನ್ನು ಒಂದರಿಂದ ಎರಡು ನಿಮಿಷ ಚೆನ್ನಾಗಿ ಕಲಸ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಅದರಲ್ಲಿ ಗಾಳಿ ತುಂಬಿ ಅದು ಹುದುಗ್ ಬರಲಿಕ್ಕೆ ಅನುಕೂಲ ಆಗುತ್ತೆ. ಅಕ್ಕಿ ತರಿತರಿಯಾಗಿ ರುಬ್ಬಿರೋದ್ರಿಂದ ಇಡ್ಲಿ ಹಿಟ್ಟು ದಪ್ಪವಾಗಿ ಇರಬೇಕು, ತುಂಬ ತೆಳುವಾಗಿ ಮಾಡ್ಕೋಬಾರ್ದು. ನೋಡಿ, ಹಿಟ್ಟಿನ ಹದ ಈ ರೀತಿ ಇರಬೇಕು. ಈಗ ಇದರ ಮೇಲೆ ಒಂದು ಬಟ್ಟೆ ಕಟ್ಟಿ ಮುಚ್ಚಳ ಮುಚ್ಚಿ ಇದನ್ನು ರಾತ್ರಿ ಇಡೀ ಹುದುಗ್ ಬರಲಿಕ್ಕೆ ಬಿಡಬೇಕು, ಅಥವಾ ಎಂಟರಿಂದ ಹತ್ತು ಗಂಟೆ ಹುದುಗ್ ಬರಲಿಕ್ಕೆ ಬಿಡಬೇಕು. ಈಗ ಹುದುಗ್ ಬಂದ ಮೇಲೆ ಹಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಹುದುಗ್ ಬಂದಿದೆ ಅಂತ ನೋಡ್ಬೋದು. ತುಂಬಾ ಸೂಪರಾಗಿ ಬಂದಿದೆ. ಇದು ನಿಮಗೆ ಒಂದು ಒಳ್ಳೆಯ ಟಿಪ್ಸ್ ಹೇಳ್ತಾ ಇದ್ದೀನಿ, ಯಾಕೆಂದರೆ ನಾನು ಕೂಡ ಇದನ್ನು ತುಂಬ ಸರ್ತಿ ಟ್ರೈ ಮಾಡಿ ಇವಾಗ ಯಾವ ರೀತಿ ಅಂದರೆ ಎಷ್ಟೇ ಹೊತ್ತಾದರೂ ಅಂದರೆ ಲೇಟಾಗಿ ರುಬ್ಬಿಟ್ರು ಈ ಟಿಪ್ಸ್ ಫಾಲೋ ಮಾಡೋದ್ರಿಂದ ತುಂಬ ಚೆನ್ನಾಗಿ ಹುದುಗ್ ಬರುತ್ತೆ. ಇಡ್ಲಿ ಕೂಡ ಹಾಗೇ ಸಾಫ್ಟಾಗಿ ಆಗುತ್ತೆ. ಈಗ ಒಂದು ಹೊತ್ತಿಗೆ ಆಗುವಷ್ಟು ಇದರಲ್ಲಿ ಇಡ್ಲಿ ಹಿಟ್ಟನ್ನು ಬೇರೆ ಪಾತ್ರೆಗೆ ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ಹಾಕಿ ಚೆನ್ನಾಗಿ ಕಲಸಬೇಕು. ಉಪ್ಪು ಇದರಲ್ಲಿ ಬೇಗ ಮಿಕ್ಸ್ ಆಗೋದಿಲ್ಲ, ಹಾಗಾಗಿ ಚೆನ್ನಾಗಿ ಕಲಸಿದರೆ ಮಾತ್ರ ಇದು ಮಿಕ್ಸ್ ಆಗುತ್ತೆ. ಈಗ ಇಡ್ಲಿ ಹಿಟ್ಟನ್ನು ಇಡ್ಲಿ ತಟ್ಟೆಗಳಿಗೆ ಹಾಕ್ತಾ ಇದ್ದೀನಿ. ಹಿಟ್ಟು ಇಡ್ಲಿ ಹಿಟ್ಟಿಗೆ ಹಾಕುವ ಮುಂಚೆನೇ ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕಿ ಒಲೆಯ ಮೇಲಿಟ್ಟು ಬಿಸಿ ಮಾಡಿಕೊಂಡಿರಬೇಕು. ಚೆನ್ನಾಗಿ ನೀರು ಕುದೀತಾ ಇರಬೇಕು. ಈಗ ಇಡ್ಲಿ ಪಾತ್ರೆಯಲ್ಲಿ ನೀರು ನೋಡಿ ಚೆನ್ನಾಗಿ ಕುದೀತಾ ಇದೆ. ಹಾಗೆಯೇ ಒಂದೊಂದೇ ತಟ್ಟೆಯನ್ನು ಇದರಲ್ಲಿ ಇಡ್ತಾ ಇದ್ದೀನಿ. ನಂತರ ಮುಚ್ಚಳ ಮುಚ್ಚಿ ಕೇವಲ ಹತ್ತು ನಿಮಿಷ ಹೈ ಫ್ಲೇಮ್ನಲ್ಲಿ ಬೇಯಿಸ್ಕೊಂಡ್ರೆ ಆಯಿತು, ಇಡ್ಲಿ ರೆಡಿಯಾಗುತ್ತೆ. ಈಗ ಇಡ್ಲಿ ರೆಡಿಯಾಗಿದೆ. ಇಡ್ಲಿ ನೋಡಿ ತುಂಬಾ ಸಾಫ್ಟಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ನೀವಿಲ್ಲಿ ನೋಡ್ಬೋದು. ತುಂಬ ಚೆನ್ನಾಗಿ ಮೆತ್ತಗಿರುವಂತಹ ಇಡ್ಲಿ ಯಾವ ಹೋಟೆಲ್ನಲ್ಲೂ ನಿಮಗೆ ಸಿಗಲ್ಲ. ಹೋಟೆಲ್ನಲ್ಲಿ ಸಿಕ್ಕರೂ ಸೋಡಾ ಹಾಕಿ ಮಾಡಿದಂತಹ ಇಡ್ಲಿನೇ ಇರೋದು ಜಾಸ್ತಿ. ನಿಮಗೆ ಸೋಡಾ ಹಾಕದೇ ಇಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಆಶ್ಚರ್ಯ ಆಗುತ್ತಲ್ವ? ಮನೆಯಲ್ಲೇ ನೀವು ಎಷ್ಟು ಮೃದುವಾದ ಇಡ್ಲಿ ಯಾವ ರೀತಿ ಮಾಡ್ಬೋದು ಅಂತ ನೋಡಿದ್ರಲ್ವ, ಅಷ್ಟು ರುಚಿಯಾಗಿರುತ್ತೆ ಕೂಡ ಇದು. ಈ ಟಿಪ್ಸನ್ನು ನೀವು ಫಾಲೋ ಮಾಡಿ. ನೀವು ಇದುವರೆಗೆ ಈ ರೀತಿಯಾಗಿ ಮಾ ಇಡ್ಲಿ ಮಾಡಲಿಲ್ಲ ಅಥವಾ ಇಡ್ಲಿ ಹಿಟ್ಟು ಚೆನ್ನಾಗಿ ಹುದುಗ್ ಬರಲಿಲ್ಲ ಅಂತ ಬೇಜಾರಿದ್ರೆ ಆ ಬೇಜಾರಂತೂ ಇನ್ನು ಮುಂದೆ ನಿಮಗೆ ಖಂಡಿತ ಇರಲ್ಲ ಈ ಟಿಪ್ಸನ್ನು ನೀವು ಫಾಲೋ ಮಾಡಿದರೆ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.